ಓಂ ಶಾಂತಿ. ದಾದಾ ಲೇಖರಾಜ್ ಅವರ ಅಂದರೆ ಬ್ರಹ್ಮ ಬಾಬಾವರ ಜೀವನ ಚರಿತ್ರೆ ಎಂಟನೇ ಭಾಗ. ಇವತ್ತಿನ ವಿಷಯ ದಾದಾ ಅವರ ಜೀವನದಲ್ಲಿ ಅನ್ಯನ್ಯ ಭಕ್ತಿಭಾವ ಹಾಗೂ ಸಂಯಮ ನಿಯಮಗಳು ಇದ್ದವು. ಅಂದರೆ ಅವರು ಸಂಯಮ ನಿಯಮಗಳ ಮೇಲೆ ನಡೀತಿದ್ರು. ಭಕ್ತಿ ಮಾರ್ಗದಲ್ಲಿ ಸಹ ಬಾಬು ಎಷ್ಟು ಶ್ರೇಷ್ಠರಿದ್ದರು ಅಂತ ಇವತ್ತು ನೋಡೋಣ. ದಾದಾ ತಮ್ಮ ಬಾಲ್ಯದಿಂದಲೇ ನಾರಾಯಣನ ಅನ್ಯನ ಭಕ್ತರಾಗಿದ್ದರು. ಬ್ರಹ್ಮ ಬಾಬು ಅವರು ಆಗೋಕ್ಕಿಂತ ಮುಂಚೆ ದಾದಾ ಅವರು ಯಾರ್ದು ಭಕ್ತರ? ನಾರಾಯಣ ಭಕ್ತರಾಗಿದ್ದರು. ನೋಡಿ, ಒಂಡ್ರೆ ಏನದಂದ್ರೆ ಮುಂದೆ ಬರೋ ಯುಗದಲ್ಲಿ ಇವರೇ ನಾರಾಯಣ ಆಗೋರು, ಅವರೇ ಅವ್ರನ್ನ ಪೂಜೆ ಮಾಡ್ತಾ ಇದ್ದಾರೆ. ಅವರಿಗೆ ಶ್ರೀ ನಾರಾಯಣನ ಸ್ಮೃತಿ ಬಹಳ ಪ್ರಿಯವಾಗಿತ್ತು. ಅವರು ತಮ್ಮ ಪೂಜಾ ಪಾಠದ ಕೋಣೆಯ ಹೊರತು ಶ್ರೀ ನಾರಾಯಣ ಚಿತ್ರ ಮತ್ತು ಶಯನಾಗ್ರಹದಲ್ಲಿ ಹಾಗೂ ತಮ್ಮ ತೆಲುಗುಂಬದಲ್ಲಿ ಕಳೆಗೂ ಇಡುತ್ತಿದ್ದರು. ನಾರಾಯಣ ಚಿತ್ರ ಎಲ್ಲೆಲ್ಲಿ ಇಡ್ತಿದ್ರು? ಪೂಜೆ ಮಾಡೋ ಗೃಹದಲ್ಲಿ, ಆಫೀಸ್ನಲ್ಲಿ, ತಾವು ಮನ್ಕೊಳ್ಳೋ ತೆಲುಗುಂಬ ಕೆಳಗಡೆ ನಾರಾಯಣ ಚಿತ್ರ ಇಡ್ತಿದ್ರು ಅಂತ ಹೇಳ್ತಾರೆ ಬಾ ಜಗದೀಶ್ ಭಾಯ್ ಅವರು. ಅವರ ತಿಜೋರಿ ಹಾಗೂ ಜೇಬಿನಲ್ಲಿಯೂ ಸಹ ನಾರಾಯಣ ಚಿತ್ರ ಇಡುತ್ತಿದ್ದರು, ಕಿಶೆದಲ್ಲಿ ಮತ್ತು ತಿಜೋರಿಯಲ್ಲಿ ಇಡ್ತಿದ್ದರು. ದಿನಪೂರ್ತಿ ನೋಡಿದಾಗಲೆಲ್ಲ, ಜೇಬಿನಲ್ಲಿ ಕೈ ಹಾಕಿದಾಗಲೆಲ್ಲ ನಾರಾಯಣ ನೆನಪು ಅವರಿಗೆ ಬರಲೆಂದು ಮಾರುಕಟ್ಟೆಯಲ್ಲಿ ಲಕ್ಷ್ಮೀನಾರಾಯಣ ಚಿತ್ರದಲ್ಲಿ ನಾರಾಯಣ ಮಲಗಿರುವ ಹಾಗೂ ಶ್ರೀ ಲಕ್ಷ್ಮೀ ಅವರ ಚರಣದಾಸಿಯಾಗಿ ಕಾಲವನ್ನು ಒತ್ತುತ್ತಿದ್ದ ಚಿತ್ರವನ್ನು ಮಾಡಲಾದ ಚಿತ್ರ ಪ್ರಶಂಸೆ. ಅಂದ್ರೆ ಬಾಬು ಏನು ಹೇಳ್ತಿದ್ದಾರೆ ಅಂದ್ರೆ, ಅವ್ರದ್ದು ಜೀವನದಲ್ಲಿ ನಾರಾಯಣನ ಭಾಳ ಪ್ರೀತಿ ಮಾಡ್ತಿದ್ರು, ನಾರಾಯಣನ ಪೂಜೆ ಮಾಡ್ತಿದ್ರು, ನಾರಾಯಣನ ಚಿತ್ರ ಇಡ್ತಿದ್ರು. ಆ ಬಜಾರ್ನಾಗ ಒಂದು ಚಿತ್ರ ಇತ್ತು, ಲಕ್ಷ್ಮೀ ನಾರಾಯಣ ಕಾಲು ಒತ್ತಿದ್ದಾರೆ, ದಾಸಿ ರೂಪದಲ್ಲಿ ಕೂತಾರ, ಕಾಲು ಒತ್ತೊಂದು ದಾಸಿ. ಅದನ್ನು ನೋಡಿ ಇವ್ರಿಗೆ ಏನು ಅನಿಸ್ತು, ಅವ್ರಿಗೆ ಸರಿ ಅನಿಸ್ಲಿಲ್ಲ. ಅದಕ್ಕೆ ಅವ್ರೇನು ಮಾಡಿದರು, ಆ ಸಮಾಜದಲ್ಲಿ ಮಹಿಳೆಯರಿಗೆ ಎರಡನೇ ಸ್ಥಾನ ಇತ್ತಲ್ಲ, ಅದನ್ನು ಇವರು ಬ್ರಹ್ಮ ಬಾಬಾ ಅವ್ರು ಏನು ಮಾಡ್ತಾರೆ ಅಂದ್ರೆ ಖಂಡಿಸಿದಾದವರು ಮಹಿಳೆಯರೇ ಮಹಿಳೆಯರಿಗೆ ಆ ದಾಸಿಯ ಬಗ್ಗೆಯಿಂದ ತಿರಸ್ಕಾರವ ಸ್ಥಾನವನ್ನು ಕೊಡಲಾಗುತ್ತಿತ್ತು ಹೊರಗಡೆ. ದಾದಾ ಅವರು ಸ್ತ್ರೀಯರ ಸ್ಥಾನವು ಪುರುಷರ ಸ್ಥಾನಕ್ಕೆ ಸಮನೆಂದು ತಿಳಿದಿದ್ದರು. ಆದ ಕಾರಣ ದಾದಾ ಅವರು ಚಿತ್ರಕಾರನಿಂದ ತರಿಸಿ ಅದರಲ್ಲಿ ಶ್ರೀ ಲಕ್ಷ್ಮೀ ದಾಸಿ ಭಾವ ಅಂಕಿತವಾಗದೇ ಇರುವಂಥ ಚಿತ್ರವನ್ನು ಮಾಡಿಸಿದರು. ಅಂದ್ರೆ ಬ್ರಹ್ಮ ಬಾಬಾ ಅವರು ಯಾವಾಗಲೂ ನಾರಾಯಣ ಪೂಜೆ ಮಾಡ್ತಿದ್ರು. ಅಕ್ಕಂದರಿಗೆ ಸ್ತ್ರೀಯರಿಗೆ ಯಾವಾಗಲೂ ಮಹತ್ವದ ಕೊಡ್ತಿದ್ರು. ಎಲ್ಲಿ ನೋಡಿ ನೀವು, ಯಾವ ಮನೆಯಲ್ಲಿ ಸ್ತ್ರೀಯರಿಗೆ, ಲೌಕಿಕದಲ್ಲಿ ನೋಡಿ, ಯಾವ ಮನೆಯಲ್ಲಿ ಸ್ತ್ರೀಯರಿಗೆ ಹೆಚ್ಚು ಅಲ್ಲಿ ಮಾನ ಇದಲ್ಲ, ಆ ಮನೆ ಭರ್ಪೂರ್ ಇರ್ತದೆ. ಯಾಕಂದರೆ ಪರಮಾತ್ಮನ ರಚನೆ ಮಾಡಿದಂತಹ ಸ್ತ್ರೀ ಅಂದ್ರೆ ಮಾತೆಯ ಒಂದು ಸ್ವರೂಪ ಇರ್ತದೆ. ಅದಕ್ಕೆ ಈಗಾದರೂ ಲೌಕಿಕದಲ್ಲಿ ಆದರೂ ಭಕ್ತಿ ಮಾರ್ಗದಂಗೆ ನಮ್ಮ ಸಂಕಲ್ಪ ಇರಬಾರ್ದು. ಸ್ತ್ರೀಯರಂದ್ರೆ ಆ್ಯಕ್ಚುಲಿ ಬಾಬಾವ್ರು ಹೇಳ್ತಾರೆ ನಾವಿಬ್ಬರು ಆತ್ಮಗಳು, ಪುರುಷರು ಸ್ತ್ರೀಯರು. ಆದರೆ ಬ್ರಹ್ಮ ಬಾಬಾವರು ಮೊದಲಿಂದನೂ ಹಾಗಿದ್ರು ಅಂತ ಹೇಳ್ತಿದ್ದಾರೆ. ಬಾ ಮುಂದೆ ಹೇಳ್ತಾರೆ, ದಾದಾವರ ಭಕ್ತಿ ಭಾವ ಬಹಳ ಪರಿಪಕ್ವವಾಗಿತ್ತು. ಬಹಳ ಚಲೋ ಭಕ್ತಿ ಮಾಡ್ತಿರು. ಅವರ ವ್ಯವಹಾರ ಅಥವಾ ಮನೆಯ ಪರಿಸ್ಥಿತಿ ಹೇಗೇ ಇರಲಿ, ಅವರು ಒಂದು ದಿನವೂ ಭಕ್ತಿ ಹಾಗೂ ಪಾಠದ ನಿತ್ಯ ನಿಯಮಗಳನ್ನು ಬಿಡುತ್ತಿರಲಿಲ್ಲ. ಎಷ್ಟೇ ಅವರು ಏನೇ ಬಂದ್ರೂ ಪೂಜೆ ಪುನಸ್ಕಾರ ಅವ್ರಿಗೆ ನಿಯಮಗಳನ್ನು ಬಿಡುತ್ತಿದ್ದಿಲ್ಲ. ಅವರು ರೈಲು ಯಾತ್ರೆ ಮಾಡುವಾಗಲೂ ಸಹ ಭಗವದ್ಗೀತೆಯ ಪಾಠವನ್ನು ಖಂಡಿತ ಓದುತ್ತಿದ್ದರು. ನೀವು ಎಲ್ಲೇ ಬಾಂಬೆಗೆ ಹೋಗ್ತಿದ್ರು ರೈಲ್ವೆದಾಗ ಅವರು, ಅದಕ್ಕೆ ಭಗವದ್ಗೀತೆಯನ್ನು ಓದ್ತಿದ್ರು. ಏಕೆಂದರೆ ಗೀತೆಯಲ್ಲಿ ಬಹಳ ಅವರಿಗೆ ಬಹಳ ಶ್ರದ್ಧೆವಾಗಿ ಶ್ರದ್ಧೆ ಇತ್ತು, ಶ್ರದ್ಧೆ ಭಾವನೆ ಇತ್ತು ಅವರಿಗೆ. ಯಾರಿಗೆ? ದಾದಾ ಅವರಿಗೆ. ದಾದಾವರ ಶ್ರದ್ಧಾಭಕ್ತಿ ಬಗ್ಗೆ ಬ್ರಹ್ಮಕುಮಾರಿ ಬಿಜೇಂದ್ರ ಅವರು, ಅಂದ್ರೆ ಅವರ ಸೊಸೆ, ಅಣ್ಣನ ಬ್ರಹ್ಮ ಬಾಬಾವರ ಅಣ್ಣನ ಮಗಳ ಪತ್ನಿ, ಅಂದ್ರೆ ಸೊಸೆ ಅಂತಾರಲ್ಲ, ಅವ್ರು ಏನು ಹೇಳ್ತಾರಂದ್ರೆ, ಯಾವ ರಾಜ ಮಹಾರಾಜರು ಹಾಗೂ ಧನ ಧನವಂತ ಶ್ರೀಮಂತ ವ್ಯಕ್ತಿಗಳು ದಾದಾವರ ವಜ್ರದ ವ್ಯವಹಾರ ವ್ಯಾಪಾರವಿತ್ತು. ಅವರು ಅನೇಕ ಬಾರಿ ಇವರಲ್ಲಿ ಅತಿಥಿಯಾಗಿ ಬರುವ ಸಮಯ ಹಾಗೂ ದಾದಾವರ ಪೂಜೆ ಸಮಯ ಒಂದೇ ಆಗುತ್ತಿತ್ತು. ಅಂದ್ರೆ ಯಾರೇ ಬಾಬಾವ್ರ ಮನೆಗೆ ದೊಡ್ಡ ದೊಡ್ಡ ವ್ಯಾಪಾರಿಗಳು ಬರ್ತಾರಂದ್ರೆ ಅದು ಸಮಯ ಒಂದೇ ಇತ್ತು, ಅವ್ರು ಪೂಜೆ ಮಾಡುವ ಒಂದೇ ಸಮಯ ಇತ್ತು. ಆಗ ಏನು ಮಾಡ್ತೀರಿ ಕೇಳ್ರಿ. ಆದರೆ ದಾದಾ ಎಂದಿಗೂ ಸಹ ತಮ್ಮ ಭಕ್ತಿ ಪಾಠವನ್ನು ಬಿಡುತ್ತಿರಲಿಲ್ಲ. ಮೊದಲು ಭಕ್ತಿ ಮಾಡೇ ಪೂಜೆ ಮಾಡ್ಕೊಂಡೇ ವ್ಯವಹಾರ ಮಾಡೋದು. ವ್ಯಾಪಾರ ವ್ಯಾಪಾರಕ್ಕಿಂತಲೂ ದಾದಾ ಅವರು ಭಕ್ತಿಗೆ ಬಹಳ ಮಹತ್ವ ಕೊಡ್ತಿದ್ದರು. ಬಾಬಾ ಇಲ್ಲಿ ಏನು ಹೇಳ್ತಾರಂದ್ರೆ, ನಮ್ಮ ವ್ಯಾಪಾರಕ್ಕಿಂತ ಹೆಚ್ಚು ಭಕ್ತಿಗೆ ಮಹತ್ವ ಕೊಡ್ತಿದ್ದರು. ಅವರು ಜೀವನ ಶೈಲಿ ಸಾತ್ವಿಕವಾಗಿರುತ್ತಿತ್ತು. ಕೆಲವೊಮ್ಮೆ ತಮ್ಮ ಮಿತ್ರರಿಗೆ ಭೋಜನೆ ಭೋಜನೆ ಅಥವಾ ಪಾರ್ಟಿ ಕೊಡ ಏರ್ಪಡಿಸಲಾಗ್ತಿತ್ತು. ಅದರಲ್ಲಿ ಸಿಗರೇಟು, ಕುಡಿತ ಇತ್ಯಾದಿಗಳು ಇರುತ್ತಿರಲಿಲ್ಲ. ಆ ಭೋಜನದಲ್ಲಿ ಬರುವಂಥ ರಾಜರು ಹಾಗೂ ಶ್ರೀಮಂತರು ಜನರು ಅನೇಕ ಬಾರಿ ಸಿಗರೇಟ್, ಕುಡಿತ ಇತ್ಯಾದಿಗಳು ಸಿಗದ ಕಾರಣ ವಿನೋದ ವಿನೋದಪೂರ್ವಕವಾಗಿ ಅಂದರೆ ನಮ್ರತೆಯಿಂದ ಬಾಬಾಗೆ ಹೇಳ್ತಿರತ್ತೆ, ದಾದಾ ಪಾರ್ಟಿ ತುಂಬ ಸಪ್ಪಗೆಗಿತ್ತು. ಅದಕ್ಕೆ ಬಾಬಾ ಏನು ಹೇಳ್ತಾರೆ ಎಂದೂ. ಆದರೆ ದಾದಾ ಅವರು ನಗುತ್ತಾ ಅದಕ್ಕೆ ಉತ್ತರವನ್ನು ಕೊಡುತ್ತಿದ್ದರು. ಏನಂಥೇಳಿ, ನಿಮಗಾಗಿ ನಾವು ನಮ್ಮ ಧರ್ಮದವನ್ನು ಭ್ರಷ್ಟ ಮಾಡಬೇಕು ಮಾಡಿಕೊಳ್ಳಬೇಕವೇ ಅಂತ ಅವ್ರಿಗೆ ಕೇಳ್ತಾರೆ. ನೀವಂತೂ ನಮಗೆ ಕಾಗದದ ನೋಟನ್ನು ಕೊಡುತ್ತೀರಿ. ವ್ಯಾಪಾರ ವ್ಯಾಪಾರ ಮಾಡೋ ಮುಂದೆ ಕಾಗದ ನೋಟಿದ್ದು ಅವಾಗ. ಆದರೆ ಬಾಬಾ ಅವ್ರು ಹೇಳ್ತಾರೆ, ನಾನು ನಾವು ನಿಮಗೆ ವಜ್ರವನ್ನು ಕೊಡುತ್ತೇವೆ ಎಂದು ಹೇಳಿ ಜನರು ನಕ್ಕು ಬಿಡುತ್ತಿದ್ದರು. ಅಂದರೆ ಬಾಬಾವರು ನಿಯಮಗಳನ್ನು ಲೌಕಿಕದಲ್ಲಿದ್ದೂ ಸಹ ನಿಯಮಗಳನ್ನು ಅವರು ಬಿಡ್ತಿದ್ದಿಲ್ಲ. ಮುಂದೆ ಹೇಳ್ತಾರೆ, ದಾದಾ ಅವರಿಗೆ ಅಮರನಾಥ, ಹರಿದ್ವಾರ, ಪ್ರಯಾಗ, ಬೃಂದಾವನ, ಕಾಶಿ ಇತ್ಯಾದಿಗಳ ಯಾತ್ ಯಾತ್ರೆಯಲ್ಲಿ ವಿಶೇಷವಾಗಿ ರುಚಿ ಇತ್ತು. ಹಾಗೂ ಸಾಧು ಸನ್ಯಾಸಿಗಳ ತಮ್ಮಲ್ಲಿ ಇಳಿಸಿಕೊಳ್ಳುವುದಲ್ಲಿ ಅವರಿಗೆ ಬಹಳ ಸಂತೋಷವಾಗುತ್ತಿತ್ತು. ತಮ್ಮ ಮನೆಗೆ ಯಾರೇ ಬರಲಿ, ಸಾಧು ಸಂತರು ಬಂದರೆ ಬಹಳ ಖುಷಿ ಆಗ್ತಿತ್ತು ಅವ್ರಿಗೆ.
ತಮ್ಮ ಲೌಕಿಕ ಗುರುವಿನಲ್ಲಿ ಬಹಳ ಶ್ರದ್ಧೆ ಭಾವನೆ ಇತ್ತು. ಹಾಗೂ ಅವರ ಸ್ವಾಗತ ಸತ್ಸಂಗ ಜೊತೆಗೆ ಆತಿಥ್ಯದ ಸಲುವಾಗಿ ಸಾವಿರಾರು ರೂಪಾಯಿ ಖರ್ಚನ್ನು ಮಾಡುತ್ತಿದ್ದರು. ಎಂಬತ್ತೆಂಟು ವರ್ಷ ಮೊದಲು ಸಾವಿರಾರು ಮಾಡ್ತಾರೆ, ಇವತ್ತು ಲಕ್ಷಗಟ್ಟಲೆ ಖರ್ಚಾಗ್ತದೆ. ಅವರ ಗುರುವಿನ ಆಜ್ಞೆ ತುಂಬ ಮಹತ್ವವನ್ನು ಕೊಡಲಾಗುತ್ತಿತ್ತು. ಅವರ ಗುರುಗಳಂದ್ರೆ ಬಹಳ ಅವರಿಗೆ ಒಂದು ಪರಮಾತ್ಮನ ಸ್ಥಾನವನ್ನು ಕೊಡ್ತಿದ್ರು. ಮುಂದೆ ಹೇಳ್ತಾರೆ, ಗುರುವಿನ ಪ್ರತಿ ಅತ್ಯಂತ ಶ್ರದ್ಧೆ. ಗುರುವಿನ ಬಗ್ಗೆ ಬಹಳ ಒಂದು ಶ್ರದ್ಧೆ ಇತ್ತು ಅವರಿಗೆ. ಅದರಲ್ಲಿ ಏನು ಹೇಳ್ತಾರಂದ್ರೆ, ಆ ದಿನಗಳಲ್ಲಿ ದಾದಾ ಅವರಿಗೆ ತಮ್ಮ ಗುರುಗಳ ಬಗ್ಗೆ ಭಾವವಿತ್ತು, ಭಾವನೆ ಇತ್ತು. ಒಂದು ಸಾರಿ ಗುರುಗಳು ತಮ್ಮ ಬಹಳ ದೊಡ್ಡ ಶಿಷ್ಯ ಮಂಡಳಿ ಕರೆದುಕೊಂಡು ದಾದಾ ಅವರಲ್ಲಿಗೆ ಬಂದರು. ಬಹಳ ಜನ ಬಂದರು. ದಾದಾ ಅವರು ಅವರನ್ನು ಆದರದಿಂದ ಸ್ವಾಗತ ಮಾಡಿದರು. ಅವರಿಗೆ ಗುರು ಭಕ್ತಿ ಎಷ್ಟೆಂದರೆ ಅನೇಕ ಗುಲಾಬಿ ಜಲದ ಬಾಟ್ಲಿಯಲ್ಲಿ ಪೆಟ್ಟಿಗೆಗಳನ್ನು ತರಿಸಿದರು. ಆವಾಗ ಸೇಂಟ್ ಇದ್ದಿದ್ದಿಲ್ಲ, ಗುಲಾಬ ಜಲವನ್ನು ಗುಲಾಬಿ ಹೂವಿನ ಹತ್ತಿರ ಅಂದು ತರಿಸಿಟ್ಟು ಬೆಳಗ್ಗೆ ಹಾಗೂ ಸಾಯಂಕಾಲ ಎರಡೂ ಸಮಯದಲ್ಲಿ ಗುರುಗಳ ಶೌಚಾಲಯದ ಗೃಹಕ್ಕೆ ಹೋಗುವ ಮೊದಲು ಚೆನ್ನಾಗಿ ಗುಲಾಬಿ ಜಲವನ್ನು ಸಿಂಪಡಿಸಲಾಗುತ್ತಿತ್ತು. ನೋಡಿ, ಎಷ್ಟು ಭಕ್ತಿ ಅವರಿತ್ತು ಗುರುಗಳ ಬಗ್ಗೆ ಅಂದ್ರೆ, ಗುರುಗಳು ಹೋಗುವಂಥ ಶೌಚಾಲಯದಲ್ಲಿ ಸಹ ಅವರು ಗುಲಾಬಿ ಜಲವನ್ನು ಹೊಡಿತಿದ್ರು, ಸಿಂಪಡಿಸ್ತಿದ್ರು. ಅದು ತಮ್ಮ ಕೈಯಿಂದಲೇ ಸ್ವತಃ ಗುಲಾಬಿ ಜಲವನ್ನು ಸಿಂಪಡಿಸಿ ಹಾಗೂ ಅಗರಬತ್ತಿಯನ್ನು ಹಚ್ಚಿ ಬರುತ್ತಿದ್ದರು. ಅಂದರೆ ಗುರುವಿನ ಬಗ್ಗೆ ಅಷ್ಟು ಅವ್ರಿಗೆ ಒಂದು ಶ್ರೇಷ್ಠ ಭಾವನೆ ಇತ್ತಂದ್ರೆ, ಅವನು ಗುರುವಿನಂದ್ರೆ ಪರಮಾತ್ಮನ ಸ್ವರೂಪದಲ್ಲಿ ನೋಡ್ತಿದ್ರು. ಮುಂದೆ ಹೇಳ್ತಾರೆ, ಅವರಿಗೆ ಗುರುವಿನ ವಿಶ್ರಾಂತಿ ಬಗ್ಗೆ ಬಹಳ ಗಮನವಿತ್ತು. ಈಗ ಮಧ್ಯಾಹ್ನದಾಗ ಸಾಯಂಕಾಲ ರಾತ್ರಿ ಗುರುಗಳು ಮನ್ಕೊಂಡ್ರೆ ಒಂದು ವೇಳೆ ಬೀದಿ ನಾಯಿಗಳು ಶಬ್ದವನ್ನು ಮಾಡಿ ಗುರುವಿನ ವಿಶ್ರಾಂತಿ ಅಥವಾ ಏಕಾಂತಕ್ಕೆ ಭಂಗ ಉಂಟು ಮಾಡುವುದರಲ್ಲಿ ಮಾಡ್ತಾವಂತ ಹೇಳಿ ಏನು ಮಾಡ್ತಿದ್ರು, ವಿಶೇಷರು ಒಬ್ಬ ವ್ಯಕ್ತಿಯನ್ನು ಪೆಹರೆದಾರನನ್ನು ನೇಮಿಸಿದರು. ಅಲ್ಲಿ ನಾಯಿಗಳು ಬರಲ್ದಂಗೆ, ಆವಾಜ್ ಮಾಡಲ್ದಂಗೆ. ಅಂದ್ರೆ ಎಷ್ಟು ಗುರುಗಳ ಬಗ್ಗೆ ಅವ್ರಿಗೆ ಗಮನ ಇತ್ತು. ಮಾವಿನ ಹಣ್ಣಿನ ಕಾಲದ ಕಾಲದಲ್ಲಿ ಮಾವಿನ ಹಣ್ಣು ಬರ್ತಾ ಸೀಸನ್ನಾಗ ಮಾರುಕಟ್ಟೆಯಲ್ಲಿ ಒಂದು ಹಣ್ಣಿಗೆ ನಾಲ್ಕು ರೂಪಾಯಿ ಇತ್ತು. ಆಗಿನ ಟೈಮ್ದಾಗ ನಾಲ್ಕು ರೂಪಾಯಿ ಒಂದು ಮಾವಿನ ಹಣ್ಣು ಅಂದ್ರೆ ಅಂಥವ್ರು ಅದನ್ನು ಸಹ ಬಾಬಾ ಜಗದೀಶ್ ಭಾಯ್ ಬರೀತಾರೆ. ಆದರೂ ಸಹ ಗುರುಗಳಿಗಾಗಿ ಮಾವಿನ ಹಣ್ಣನ್ನು ತರುತ್ತಿದ್ದರು. ಅಂದ್ರೆ ಎಷ್ಟು ಗುರುಗಳ ಬಗ್ಗೆ ರಿಸ್ಪೆಕ್ಟ್ ಇರ್ತಿತ್ತು ಅಂತ ಅಲ್ಲಿ ಬಾಬಾ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಅವರು ಗುರುವಿನ ಪ್ರತಿಯೊಂದು ಆಜ್ಞೆಯನ್ನು ಯಾವುದೇ ಪರಿಸ್ಥಿತಿಯಲ್ಲಿಯೂ ಸಂಪೂರ್ಣವಾಗಿ ಒಪ್ಪುತ್ತಿದ್ದರು. ಅವ್ರದ್ದು ಏನೇ ಪರಿಸ್ಥಿತಿ ಇರಲಿ, ಗುರುಗಳು ಹೇಳ್ಯಾರ ಅಂದರೆ ಪರಮಾತ್ಮ ಹೇಳ್ಯಾನ ತಿಳ್ಕೊಳ್ಳು. ಒಂದು ಸಾರಿ ಬಾ ದಾದಾವರ ಮೊಮ್ಮಗನ ನಾಮಕರಣ ಕಾರ್ಯಕ್ರಮದಲ್ಲಿ ಆಗಬೇಕಾಗಿತ್ತು. ಅವ್ರ ಮನ್ಯಾಗ ನಾಮಕರಣ ಇಡೋರು, ಹೆಸರು ಇಡೋದ್ರ ಮಗ ಮೊಮ್ಮಗಂದು. ಸಾಯಂಕಾಲ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಭೋಜನವಿತ್ತು. ನಿರೀಕ್ಷಿತವಾಗಿ ಗುರುವಿನ ಟೆಲಿಗ್ರಾಮ್ ಬಂತು. ಆ ಟೈಮ್ದಾಗ ಟೆಲಿಗ್ರಾಮ್ ಇದ್ದು, ಫೋನ್ ಇದ್ದಿಲ್ಲ, ಟೆಲಿಗ್ರಾಮ್ ಬಂತು. ಬೇಗ ಬನ್ನರಿ ಎಂದು ದಾದಾವರು ಟೆಲಿಗ್ರಾಮ್ ಬಂತು. ಯಶೋದವರಿಗೆ, ಅಂದರೆ ಬಾಬಾವ್ರ ಧರ್ಮಪತ್ನಿ ಇದ್ರಲ್ಲ, ಅವ್ರಿಗೇನು ಹೇಳಿದ್ರು, ಬೇಗ ಬಟ್ಟೆಯನ್ನು ತೇ ತಯಾರಿಸಿರಿ, ಬಟ್ಟೆಯನ್ನು ತಯಾರು ಮಾಡಿರಿ ಹಾಗೂ ಡ್ರೈವರನ್ನು ಕರೆಯಿರಿ. ಅವ್ರಿಗೆ ಹೇಳಿದರು, ಯಾಕಂದರೆ ನಾನು ಹೋಗಬೇಕಾಗಿದೆ, ಮನ್ಯಾಗ ಫಂಕ್ಷನ್ ಅದ, ಎಲ್ಲರೂ ಬಂದಾರ. ಆದರೂ ನೋಡಿ ಅಲ್ಲಿ ಗುರುವಿನ ಬಗ್ಗೆ ಎಷ್ಟು ಅವ್ರಿಗೆ ಗಮನ ಇತ್ತು. ಅವ್ರೇನು ಹೇಳ್ತಾರೆ ಮುಂದೆ ಕೇಳೋಣ ಎಂದು ಹೇಳಿದರು. ಯಶೋದೆಯವರು ಹೇಳಿದರು, ಇಂಥ ಸಮಯದಲ್ಲಿ ಹೇಗೆ ಹೋಗುವಿರಿ? ಅವ್ರ ಪತ್ನಿ ಕೇಳಿದ್ರು ಬಾಬಾಗ, ಹ್ಯಾಂಗೆ ಹೋಗ್ತೀರಿ ಇಟ್ಟು ಸಮಯದಾಗ, ಮನೆಗೆಲ್ಲ ಮಂದಿ ಬೀಗರು ಬಂದಾರ, ಸಂಬಂಧಿಕರು ಬಂದಾರ. ದಾದಾ ಅದಕ್ಕೆ ಉತ್ತರಿಸಿದರು, ಕೇಳು, ಏನು ಗುರುವಿನ ಆಜ್ಞೆ ಎಂದರೆ ಕಾಲದ ಆಜ್ಞೆಯಾಗಿದೆ. ಅವ್ರೇನು ಹೇಳ್ತಾರೆ, ಗುರು ಅಂದ್ರೆ ಕಾಲ, ಮರಣ ಹೋಗ್ಬರ್ತದಲ್ಲ, ಅದೇನು ಹೇಳಿ ಬರ್ತದ? ಇಲ್ಲ, ಒಂದು ಸ್ವಲ್ಪ ಬಿಟ್ಟು ಬಂದು ಬರ್ತದ? ಇಲ್ಲ. ಕಾಲ ಬಂದಾಗ ನಾವು ಅದನ್ನು ನಮ್ಮ ಮೊಮ್ಮಗನ ನಾಮಕರಣವಿದೆ ಎಂದು ನಿಲ್ಲಿಸಬಹುದೇ? ಅದಕ್ಕೆ ಅವ್ರು ಹೇಳ್ತಾರೆ, ದಾದಾ ಇಷ್ಟನ್ನು ಹೇಳಿ ಒಳಗೆ ಹೋಗಿಬಿಟ್ಟರು. ಆಗ ಯಶೋಧ ಅವರು ಎಲ್ಲ ಮಿತ್ರರಿಗೆ ಫೋನ್ ಮಾಡಿ, ಟೆಲಿಗ್ರಾಮ್ ಮಾಡಿ, ಫೋನ್ ಮಾಡಿ ದಾದಾ ಅವರಿಗೆ ಯಾವುದೇ ಕಾರಣದಿಂದ ಹೋಗಲೇ ಹೋಗಬಾರದು ಅಂಥೇಳಿ ಅವರು ಪ್ರಯತ್ನ ಮಾಡಿದರು. ಆದ ಕಾರಣ ಆ ಕಾರ್ಯಕ್ರಮವು ಮುಂದೂಡಲಾಗಿದೆ ಎಂದು ತಿಳಿಸಿದರು. ಅಂದರೆ ಈ ಕಾರ್ಯಕ್ರಮ ಮುಂದಿದೆ ಅಂತ ಹೇಳಿಬಿಟ್ರು. ಗುರುಗಳಿಗೆ ದಾದಾ ಅವರಿಂದ ಹತ್ತು ಸಾವಿರ ರೂಪಾಯಿ ಹಣ ಸಹಯೋಗ ಬೇಕಾಗಿತ್ತು. ಬಾಬಾವ್ರನ್ನ ದಾದಾ ಅವ್ರನ್ನ ಬಾ ಗುರುಗಳು ಯಾಕೆ ಕರೆಸಿದ್ರಂದ್ರೆ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಬೇಕಾಗಿದ್ದು ಅಂತ. ಅವರ ಶಿಷ್ಯನಿಗೆ ವ್ಯಾಪಾರದಲ್ಲಿ ನಷ್ಟವಾಗಿತ್ತು. ಅದಕ್ಕಾಗಿ ಅವರು ದಾದಾ ಅವರಿಗೆ ಕರೆಯಲು ಕಳಿಸಿದರು. ನೋಡಿ, ಅವರು ಕರೆಸಿದ್ದು ಎದಕ್ಕೆ ಉದ್ದೇಶ ಏನಿತ್ತಪ್ಪ ಅಂದ್ರೆ ಅವ್ರಿಗೆ ಮತ್ತೊಬ್ಬರಿಗೆ ಯಾರಿಗೆ ದುಡ್ಡು ಬೇಕಾಗಿತ್ತು, ಹತ್ತು ಸಾವಿರ ರೂಪಾಯಿ. ಅದಕ್ಕೆ ಬಾಬಾವ್ರು ಈ ಪ್ರಕಾರವಾಗಿ ಮುಂದೆ ನಾಳೆ ಮತ್ತು ಮುಂದಿನ ಭಾಗವನ್ನು ನೋಡೋಣ. ಅಂದರೆ ದಾದಾವರು ಎಷ್ಟು ಶ್ರೇಷ್ಠ ಇದ್ದರು, ಭಕ್ತಿ ಭಾವ ಎಷ್ಟಿತ್ತು ಅಂತ ನಾವು ಕಾಣ್ತಿದ್ವಿ. ಅದಕ್ಕೆ ಪರಮಾತ್ಮ ಇವತ್ತು ಯಾಕೆ ಆರಿಸ್ಯಾರ ಅವ್ರಿಗೆ ಅಂದ್ರೆ ಈ ಕಾರಣದಿಂದ ಪರಮಾತ್ಮ ಅವ್ರನ್ನ ಆರಿಸಿದಾರೆ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.